ನೇರ ಹಣಾಹಣಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಇದೆ. ಆದ್ರೆ ಶಿವಮೊಗ್ಗದಲ್ಲಿ ಮಾತ್ರ ಈಶ್ವರಪ್ಪ ಬಂಡಾಯದಿಂದಾಗಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಹೀಗಾಗಿ ಶಿವಮೊಗ್ಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಿದ್ರೆ ಬನ್ನಿ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಜನರ ನಾಡಿ ಮಿಡಿತ ಹೇಗಿದೆ, ಕ್ಷೇತ್ರದ ಜ್ವಲಂತ ಸಮಸ್ಯೆಗಳು ಮತ್ತಷ್ಟು ಏನೇನಿದೆ, ಜನರು ಏನನ್ನ ಬಯಸ್ತಾರೆ ನೋಡಿ ಬರೋಣ.
ಮೋದಿನೇ ಮೋದಿನೇ ಪಕ್ಕಾ ಗ್ಯಾರಂಟಿ.
ಮೋದಿ ವಿಷಯ ಏನಂದ್ರೆ ಹೂ ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು ಅನ್ನೋ ಪರಿಸ್ಥಿತಿ ಆಗಿದೆ.
ಗೀತಾ ಶಿವರಾಜ್ ಕುಮಾರ್, ಬಂಗಾರಪ್ಪನ ಮಗಳು ಅಂತ.
ಸಿದ್ದರಾಮಯ್ಯ ಅವ್ರ ಗ್ಯಾರಂಟಿ ಈ ಸತಿ ಕೆಲಸ ಮಾಡುತ್ತೆ.
ಕೂಲಿಗೆ ಜನ ಸಿಗ್ತಾ ಇಲ್ಲ. ಇವ್ರು ಎರಡ್ ಸಾವಿರ ರೂಪಾಯಿ ಕೊಡೋ ರೈತರು ನಮ್ಮ ಬದುಕು ನೋಡಿ ನಾಯಿ ಪಾಡಾಗಿದೆ.
ಅದು ಮೋದಿ ಈಶ್ವರಪ್ಪ ನಮ್ಗೆ ಬೇಡ. ನಮ್ಮ ಶಿಕಾರಿಪುರದಲ್ಲಿ ಈ ಸಲ ಕಪ್ ಯಡಿಯೂರಪ್ಪ ಅವ್ರದ್ದೇ.
ಆ ಯಡಿಯೂರಪ್ಪ ಈಶ್ವರಪ್ಪ ಅವರೆಲ್ಲ ಮನೆ ಹಾಳ್ರವ್ರು.
ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ರಣಕಣ ರಂಗೇರಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತೊಡೆತಟ್ಟಿದ್ದಾರೆ. ಈ ಬಾರಿ ಶಿವಮೊಗ್ಗ ಶೂರ ನಾನೇ ಆಗ್ತೀನಿ ಅನ್ನೋ ಹಠದಲ್ಲಿ ಅಖಾಡಕ್ಕೆ ಧುಮುಕಿದ್ದಾರೆ. ಆ ಹರಿಹರ ಬ್ರಹ್ಮ ಬಂದ್ರು ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧಿಸೋದು ನಿಶ್ಚಿತ ಎಂದಿದ್ದಾರೆ. ಆದರೆ ಈ ಬಂಡಾಯದ ಬೆಂಕಿ ನಾಲ್ಕು ದಿನದ ಮ್ಯಾಜಿಕ್ನಲ್ಲಿ ನಂದಿ ಹೋಗುತ್ತೆ ಅಂತ ಬಿಎಸ್ವೈ ಕುಟುಂಬ ಭರವಸೆಯಲ್ಲಿದೆ. ಬಿಎಸ್ವೈ ಕುಟುಂಬದ ಆತ್ಮವಿಶ್ವಾಸ, ಈಶ್ವರಪ್ಪ ಬಂಡಾಯ, ಗೀತಾ ಶಿವರಾಜ್ ಕುಮಾರ್ ಕೈಗೆ ಪಂಚ ಗ್ಯಾರಂಟಿಯ ಆನೆ ಬಲದಿಂದಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲೀಗ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಹಾಗಾದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರ ಮನದಾಳ ಯಾರತ್ತ?